ರಸ್ತೆ ಗುಂಡಿಗಳಿಗೆ ಹೂಚೆಲ್ಲಿ ಪೂಜೆ ಕೆಆರ್ಎಸ್ನಿಂದ ಗಂಗಾವತಿಯಲ್ಲೊಂದು ವಿಭಿನ್ನ ಪ್ರತಿಭಟನೆ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷದ ವತಿಯಿಂದ ಬುಧವಾರ ಗಂಗಾವತಿ ನಗರದಲ್ಲಿರುವಂತಹ ದೊಡ್ಡ ದೊಡ್ಡ ತಗ್ಗು ಗುಂಡಿಗಳಿಗೆ ಚೆಲ್ಲಿ ಊದುಬತ್ತಿ ಬೆಳಗಿ ಪೂಜೆ ಪುನಸ್ಕಾರ ಮಾಡಿ ಮಳೆ ನೀರಿನಿಂದ ತುಂಬಿದ್ದ ಗುಂಡಿಗಳಲ್ಲಿ ಕುಳಿತು ವಿಶೇಷ ಮತ್ತು ವಿಭಿನ್ನ ವಿಧಾನಗಳಲ್ಲಿ ನಗರಸಭೆ ಮುಖ್ಯಾಧಿಕಾರಿ ನಗರಸಭೆ ಸದಸ್ಯರು ಮತ್ತು ಕ್ಷೇತ್ರದ ಶಾಸಕರ ವಿರುದ್ಧ ಪ್ರತಿಭಟನೆಯನ್ನ ನಡೆಸಿದ್ದಾರೆ ಕೆಆರ್ಎಸ್ ರಾಜ್ಯ ರೈತ ಘಟಕದ ಕಾರ್ಯದರ್ಶಿ ನಿರುಪಾದಿ ಕೆ ಗೋಮರ್ಸಿ ಅವರು ಮಾತನಾಡಿ ನಗರದಾದ್ಯಂತ ರಸ್ತೆಗಳ ದುಸ್ಥಿತಿ ಸಾರ್ವಜನಿಕರಿಗೆ ತೊಂದರೆಯಾಗ್ತಾ ಇದೆ ಆಡಳಿತ ಹಾಗೂ ಜನಪ್ರತಿನಿಧಿಗಳು ಸಂಪೂರ್ಣ ವಿಫಲರಾಗಿದ್ದಾರೆ ಅಂತ ಕಿಡಿಕಾರಿದ್ದಾರೆ ಈ ವಿಭಿನ್ನ ಪ್ರತಿಭಟನೆಯಲ್ಲಿ ಗಣೇಶ್ ಅಮೃತ್ ಮೈನುದ್ದೀನ್ ಗಣೇಶ್ ಸಾರಂಗಿ ಮೆಹಬೂಬ್ ಸೇರಿದಂತೆ ಹಲವಾರು ಭಾಗಿಯಾಗಿದ್ದರು ಇವತ್ತು ನಾಚಿಕೆ ಮಾನವ ಯಾವುದೇ ಜನಪ್ರತಿನಿಧಿಗಳಿಗಾಗ್ಲಿ ಈ ಭಾಗದ ಎಂ ಎಲ್ ಎಗಳಿಗಾಗ್ಲಿ ಎಂ ಪಿಗಳಿಗಾಗ್ಲಿ ನಗರಸಭೆ ಆಯುಕ್ತರಿಗಾಗ್ಲಿ ಪೌರಾಯುಕ್ತರ್ಗಾಗ್ಲಿ ಯಾರು ಕೂಡ ಇದ್ರ ಬಗ್ಗೆ ಧ್ವನಿ ಎತ್ತೋದಿಲ್ಲ ನೋಡಿ ನಮ್ಗೇನಿದೇನು ನಾವಿನ ಮುಂದಿನ ನಿರ್ಮಾಣಗಳಲ್ಲಿ ಸದ್ದುಗಳು ದೃಷ್ಟಿ ಆಗ್ತಾ ಇದ್ದಾವೆ ಸಾವು ನೋವುಗಳಾಗ್ತಾ ಇದ್ದಾವೆ ಹಾಗಾಗಿ ಇದಕ್ಕೆ ಶಾಶ್ವತವಾದಂತಹ ಪರಿಹಾರ ರಸ್ತೆಗಳಲ್ಲಿ ಪ್ರಮುಖ ರಸ್ತೆಗಳಲ್ಲಿ ನೀವು ನೋಡ್ತೇನೆ ತೆಕ್ಕು ಉಂಡಿ ಎಲ್ಲ ಇದೆ ಈ ಎಲ್ಲ ಇದ್ದರೂ ಗೌರವರಾಗಲಿ ಲೋಕೌಪ ಇಲಾಖೆ ಆಗಲಿ ಯಾರೇ ಆಗಲಿ ನಗರ ಪ್ರದೇಶ ವಾಡಿನ ಸದಸ್ಯರಾಗ್ಲಿ ಯಾರು ಈ ಕಡೆ ಗಮನ ಹರಿಸ್ತಿರ್ತಿಲ್ಲ ಪ್ರತಿನಿತ್ಯ ಆಟೋದಾಗ್ಲಿ ಸಂಚಾರಕ್ಕಾಗಲಿ ಎಲ್ಲ ತೊಂದರೆ ಆಗ್ತಾ ಇದೆ ಇದು ಸಂಬಂಧಪಟ್ಟ ಅಧಿಕಾರಿಗಳು ಯಾವ ರೀತಿ ಕ್ರಮ ತೆಗೆದುಕೊಳ್ಳುತ್ತಾರೆ ಅಂತ ಭಾಗ ಅದನ್ನ ನಗರ ಕಾರ್ಮಿಕೆ ಕೊಟ್ಟಿದ್ದು ಕೂಡ ಮುಂದವಾಗಿ ಕೆಲಸ ಮಾಡ್ತಕ್ಕಂಥದಿಲ್ಲ ಹಾಗಾಗಿ ನಾವೇ ಇವತ್ತು ರೋಡಿಗೆ ಕುಂತ್ಕೊಂಡು ತಗಿವಾಡಿನಲ್ಲಿ ಗುಂಡು ಪೂಜೆ ಮಾಡ್ತಾ ಇದ್ದೇವೆ ಜನಗಳು ಯಾರು ಮುಂದೆ ಬಂದು ಇಲ್ಲಿ ಯಾರು ಹೇಳ್ತಾ ಇಲ್ಲ ಸಮಸ್ಯೆ ನಾವು ಮುಂದಾಗಿ ಕುಂತ್ಕೊಂಡು ಹೆಚ್ಚು ಗುಡ್ಡಗಳನ್ನು ಮಾಡ್ತಾ ಇದ್ದೀವಿ ಮದುವೆ ಹೋರಾಟವನ್ನು ಮಾಡಬೇಕಂತ ಹೇಳಿದ್ರೆ ತೀರ್ಮಾನಗಳು ಮಾಡುತ್ತೇವೆಂದ್ರೆ ಜನಸಾಮಾನ್ಯರು ಹದಿನೆಂಟನೇ ವಾರ್ಡಿನವ್ರು ಏನು ಬೆಂಕಿ ಕಟ್ಟ ಇಲ್ವಾ ಹದಿನೆಂಟನೇ ವಾರ್ಡಿನವರು ಏನು ಗಂಗಾವತಿ ನಗರ ನಗರದ ವ್ಯಾಪ್ತಿಗೆ ಏನು ಬರೋದಿಲ್ವಾ ಹದಿನೆಂಟನೇ ವಾರ್ಡಿನ ನಾಗರಿಕರೇನು ಅವ್ರಿಗೇನು ಜೀವ ಇಲ್ವಾ ಶಾಲಾ ಕಾಲೇಜು ಮಕ್ಕಳಿಗೆ ಒಂದು ಉತ್ತಮವಾದಂಥ ರಸ್ತೆ ಕೊಡಿ ಉತ್ತಮವಾದಂಥ ಕುಡಿಯುವ ನೀರಿನ ವ್ಯವಸ್ಥೆ ಮಾಡಿ ಉತ್ತಮವಾದಂತಹ ಚರಂಡಿಗಳನ್ನು ನಿರ್ಮಾಣ ಮಾಡಿ ಹೇಳಿ ಇವು ಜನಸಾಮಾನ್ಯರಿಗೆ ಸಿಗಬೇಕಾದಂತ ಕನಿಷ್ಠ ಮೂಲಭೂತ ಸೌಲಭ್ಯಗಳು ಈ ಮೂಲಭೂತ ಸೌಲಭ್ಯಗಳನ್ನು ಕೂಡ ಕೊಡ್ಲಿಕ್ಕೆ ಹಿಂದೆ ಟಾಕಿರುವ ಅಥವಾ ಜನಸಾಮಾನ್ಯ ತೆರಿಗೆ ದಿನಲ್ಲಿ ಮಜಾ ಮಾಡುವಂತ ಅಧಿಕಾರಿಗಳು ಒಂದು ರಸ್ತೆ ಮಳೆ ಬಂದ್ರೆ ಸಮುದ್ರ ತರ ಆಗುತ್ತೆ ಕೆರೆ ಕಟ್ಟೆ ತರ ಆಗುತ್ತೆ ಜನಸಾಮಾನ್ಯರಿಗೆ ಈ ಭಾಗದ ಮಕ್ಕಳಿಗೆ ಶಾಲಾ ಮಕ್ಕಳಿಗೆ ತುಂಬಾ ಅನಾನುಕೂಲ ಆಗ್ತಾ ಇದೆ ಈ ವಿಷಯ ಟ್ರೈನಿಂಗ್ ಈಗ ಲೈವ್ ವಿನಂತಿ ಈ ಸಮಸ್ಯೆಗೆ ಶಾಶ್ವತ ಪರಿಹಾರ ಬೇಕು ಅನ್ನೋದು ನನ್ನ ಏನೋ ಮನವಿ ಸರ್ ಹೇಳಿ ಇದಕ್ಕೆ ಏನು ಕೊಡ್ತೀನಿ ಬರ್ಕಾರಿ ಸಂಪೂರ್ಣವಾಗಿ ಶಾಶ್ವತವಾದಂತ ಪರಿಹಾರ ಕೊಡೋಕೆ ಮುಂಚೆ ಈಗ ಮಳೆ ಬರ್ತಾ ಇದೆ ತಗ್ಗು ಪ್ರದೇಶಗಳೆಲ್ಲ ನೀರಿಲ್ಲಿ ವರ್ಷ ಮಟ್ಟ ನೀರು ತಿಂತ ಇದ್ದಾವೆ ತಾತ್ಕಾಲಿಕ ಪರಿಹಾರವನ್ನು ಕೂಡ ಮಾಡ್ಬೋದಲ್ಲ ಸರ್ ಇಲ್ಲಿ ಸರ್ ಈಗ ಸಾಧ್ಯ ಆದ್ರೆ ನೀವು ಇಲ್ಲಿ ಅಗತ್ಯವಾಡಿಗೆ ನೀವು ಹೇಳ್ತಾ ಇದ್ದಾರಲ್ಲ ಎಲ್ಲೆಲ್ಲಿ ಗುಂಡಿ ಮುಚ್ಚಿದ್ವಿ ಅಂತ ಹೇಳ್ತಾ ಇದ್ದಾರೆ ಎಲ್ಲಾ ಕಡೆ ಮುಚ್ಚಿದ್ವಿ ಅಂತ ಹೇಳ್ತಾ ಇದ್ದಾರಲ್ಲ ಈ ಗುಂಡಿಗಳೊಮ್ಮೆ ನೋಡಿ ಮಳೆ ಬಂದು ಮೂರು ದಿನ ಆಯ್ತು ಆದ್ರೂ ಕೂಡ ನೀರು ಹಂಗೆ ನಿಂತಿದ್ದಾವೆ ಇಲ್ಲಿ ನಮಗೆಲ್ಲ ಇಲ್ಲಿ ದಿನನಿತ್ಯ ಓಡಾಡೋದವ್ರಿಗೆ ಇಲ್ಲಿ ಗಾಡಿ ಓಡಾಡೋಂಥವ್ರಿಗೆ ಸಾರ್ವಜನಿಕರಿಗೆ ಸಮಸ್ಯೆ ಆಗಿದೆ ಆ ಸಮಸ್ಯೆಗಳ ಬಗ್ಗೆ ಮಾತಾಡ್ತಾ ಇದ್ದೀವಿ ನಮಗೆ ನಾಳೆನೇ ಹೇಳ್ತಾ ಇದ್ದೀವಿ ಸರ್ ನಿಮಗೆ ಇವತ್ತೇ ರಾಜ್ಯ ಇವತ್ತೇ ಅಥವಾ ನಾಳೆನೇ ಹದಿನೆಂಟೆ ವಾರ್ಡಿನ ಬಳ್ಳಾರಿ ಆಸ್ಪತ್ರೆ ಮುಂದಗಡೆ ಬಹು ದೊಡ್ಡದಾದಂಥ ಒಂದು ಕುಣಿ ಬಿದ್ದಿದೆ ಅಥವಾ ಮಳೆ ಬಂತಂದರೆ ಏನಾದರೂ ನೀರೆಲ್ಲೇ ತುಂಬಿ ಸಮಸ್ಯೆ ಆಗ್ತಾ ಇದೆ ನೀವು ಎರಡು ಮೂರು ಟ್ರಿಪ್ಪುಗಳ ಮಣ್ಣಾಕಿ ಇಲ್ಲಿ ಶಾಸಕ ಪರಿಹಾರ ತಾತ್ಕಾಲಿಕ ಪರಿಹಾರಕ್ಕೆ ನೀವು ಮುಂದಾಗ್ಬಿಡ್ತಾರೆ ಮಾಡಿಸ್ತೀರಲ್ಲ ಸರ್ ಇವತ್ತಿಲ್ಲ ಅಥವಾ ನಾಳೆನೆ ಆಗ್ಲೇಬೇಕು ಸರ್ ಇದು ಇಲ್ಲ ಅಂತಂದ್ರೆ ಈಗ ನಾವೆಲ್ಲ ಅಲ್ಲಿ ಮಾಡ್ತಾ ಇದೀವಿ ನೀವೇ ಇದಕ್ಕೆ ನೇರ ಹೊರ್ಣೆಗಾರರಾಗ್ತೀರಿ ಜನಸಾಮಾನ್ಯರ ಸಮಸ್ಯೆಗಳಿಗೆ ಅಣಿಯ ಹಣಿ ಆಗ್ತಾ ಇದ್ದೀರಿ ದಯವಿಟ್ಟು ನಿಮ್ಮಲ್ಲಿ ಕೈ ಮುಗಿದು ಕೇಳೋದಿಷ್ಟೇ ಹದಿನೆಂಟನೇ ವಾರ್ಡಿನ ಬಳ್ಳಾರಿ ರಸ್ತೆ ಸರ್ ಬಳ್ಳಾರಿ ಆಸ್ಪತ್ರೆ ಮುಂದೆ ಒಂದು ಬ್ಯಾಂಕ್ ಆಫ್ ಬರೋಡದ ಮುಂದೆ ದೊಡ್ಡದಾದ ತಂದು ಗುಂಡಿ ಕೊಡುತ್ತಿದ್ದೀರೋ ಅದು ಮುಚ್ಚುವಂತ ಪ್ರಯತ್ನ ಆಗ್ಬೇಕು ಸರ್ ಓಕೆ ಆ ಬಂಧುಗಳೇ ಇದು ಯಾರೇ ಜನಪ್ರತಿನಿಧಿಗಳಾಗಲಿ ನಮ್ಮ ತೆರಿಗೆ ದುಡ್ಡಲ್ಲಿ ಅಧಿಕಾರವನ್ನು ಮಾಡ್ತಾ ಇದ್ದಾರೆ ನಾವು ಕಟ್ಟುವಂತ ರಸ್ತೆ ತೆರಿಗೆ ಕರೆಂಟ್ ಬಿಲ್ಲು ವಾಟರ್ ಬಿಲ್ಲು ಏನೆಲ್ಲ ಒಂದು ಚಪ್ಪಲಿ ನೂರು ರೂಪಾಯಿ ಚಪ್ಪಲಿ ತಗೊಂಡುಕೊಂಡು ಕೂಡ ಅದಕ್ಕೆ ಜಿ ಎಸ್ ಟಿ ರೂಪದಲ್ಲಿ ಐವತ್ತು ರೂಪಾಯಿ ಅರವತ್ತು ರೂಪಾಯಿ ಕಟ್ತಾ ಇದೀವಿ ಅದರಿಂದನೇ ಆಡಳಿತ ನಡೀತಾ ಇದೆ ಆದರೆ ಜನಸಾಮಾನ್ಯರಿಗೆ ಮಂಕು ಬೂದಿ ಹರಿಸಿ ಉತ್ತಮವಾದಂಥ ರಸ್ತೆ ನಿರ್ಮಾಣ ಮಾಡ್ಲಿಕ್ಕೆ ಆಗ್ತಾ ಇಲ್ಲ ಇವರಿಗೆ ಉತ್ತಮವಾದಂಥ ಚರಂಡಿ ನಿರ್ಮಾಣ ಮಾಡ್ಲಿಕ್ಕೆ ಆಗ್ತಾ ಇಲ್ಲ ಇವರಿಗೆ ಉತ್ತಮವಾದಂಥ ಕುಡಿಯುವ ನೀರಿನ ವ್ಯವಸ್ಥೆ ಕೊಡಕ್ಕಾಗ್ತಾ ಇಲ್ಲ ಇವರಿಗೆ ಇವ್ರಿಗೆ ಯಾಕೆ ನಾವು ಉತ್ತಮವಾದಂತ ಕಚೇರಿ ಕೊಡಬೇಕು ಎ ಸಿ ಕೊಡಬೇಕು ಹಾಗಾಗಿ ಇವತ್ತು ಕರ್ನಾಟಕ ರಾಜ್ಯದ ಪಕ್ಷ ಇಡೀ ರಾಜ್ಯಾದ್ಯಂತ ಇಡೀ ರಾಜ್ಯಾದ್ಯಂತ ಈ ತರದ ಹೋರಾಟಗಳನ್ನ ಮಾಡಿ ಜನ ಜಾಗೃತಿ ಅಭಿಯಾನಗಳನ್ನ ಮಾಡಿ ಜನಸಾಮಾನ್ಯರಿಗೆ ಜನಸಾಮಾನ್ಯರಿಗೆ ಒಂದು ಉತ್ತಮವಾದಂತ ಆಡಳಿತ ಕೊಡಬೇಕು ಉತ್ತಮವಾದಂತಹ ರಸ್ತೆಗಳು ನಿರ್ಮಾಣ ಆಗಬೇಕು ಉತ್ತಮವಾದಂತ ನಗರಗಳು ಈ ತರದ ಹೋರಾಟಗಳನ್ನ ಮಾಡ್ತಾ ಇದ್ದೀವಿ ಹಾಗಾಗಿ ನಾವು ನಗರಸಭೆ ಆಯುಕ್ತರಾದಂತೂ ವಿರುಪಾಕ್ಷಿ ಮೂರ್ತಿ ಅವರಿಗೆ ನಗರಸಭೆ ಆಯುಕ್ತರು ಅವರಿಗೆ ಮೌಖಿಕವಾಗಿ ನಾವು ಫೋನ್ ಅಲ್ಲಿ ತಿಳಿಸಿದೀವಿ ಅವರು ಇವತ್ತಿಗೂ ನಾಳೆ ಈ ಈ ಗುಂಡಿಯನ್ನ ಮುಚ್ಚುತ್ತೀವಿ ಅಂತೇಳಿ ಒಂದು ಭರವಸೆನ ಕೊಟ್ಟಿದ್ದಾರೆ ಮುಚ್ಚಿಲ್ಲ ಅಂತಂದ್ರೆ ಅವರ ಕಚೇರಿಗೆ ಅವರ ಕಚೇರಿಗೆ ಿ ಈ ಜನಸಮ ಕೇವಲ ಕೇರಳ ಪಕ್ಷದವರು ಮಾತ್ರ ಅಲ್ಲ ಇಲ್ಲಿ ನೂರಾರು ಜನರಿದ್ದಾರೆ ಆಮೇಲೆ ಇನ್ನೊಂದ್ ಏನಂತಂದ್ರೆ ಗಾಳಿಗೆ ನೋಡ್ತಿತ್ತು ಗಾಳಿಗಳಲ್ಲಿ